ಸರ್ ನಾರ್ಮಲ್ ಟೈಮಲ್ಲಿ ಮಿನಿಮಮ್ 5 kg ಮೀನು, 10 kg ಮೀನು ಸೇಲ್, 10 kg minimum ಹೊಡೆದೇ ಹೊಡಿತೀವಿ.
ಹಾ,
ಅದರಿಂದ ಒಂದು ಎಲ್ಲ ಖರ್ಚು ಗಿರ್ಚು ಎಲ್ಲ ಕಳೆದು 1,500 ಉಳಿಯುತ್ತೆ ಡೈಲಿ.
ಡೈಲಿ. ಶನಿವಾರ ಭಾನುವಾರ ಬಂದ್ರೆ?
ಶನಿವಾರ ಅಷ್ಟೇ ಸರ್, ಶನಿವಾರ ಜನ ಇರಲ್ಲ, ನಾರ್ಮಲ್ ಆಗಿರ್ತಾರೆ.
ಹಾ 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 ಹಾ, ಹೌದಾ?
ಬಟ್ ಭಾನುವಾರದ ಹೊತ್ತು ಜನ ಕ್ರೌಡ್ ಆಗುತ್ತೆ. ಬಟ್ ಇವತ್ತೇ ಕಮ್ಮಿ, ನೀ ಇಷ್ಟೊತ್ತಿಗೆಲ್ಲ ಫುಲ್ ಹೌಸ್ಫುಲ್ ಆಗೋಗೋದು.
ಹೌದಾ, ಕೊಡಕ್ ಆಗದಷ್ಟು.
ಹೌದು ಸರ್, ಕೊಡೋಕ್ಕಾಗದೇ ಇರೋ ಫುಲ್ ರಶ್ ಆಗೋಗುತ್ತೆ.
ಓಕೆ.
ಸ್ವಂತ ಉದ್ಯೋಗ ಸರ್, ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಹೇಳ್ತೀನಿ ಅಂತಾರೆ.
ಹಾ ಹಾ
ಆಮೇಲೆ ಫೋನ್ ಮಾಡಿದ್ರೆ ಇಲ್ಲ ಅಪ್ಪ ಹೇಳ್ತೀಯ, ಇಲ್ಲ ಡ್ರಾಪ್ ಆಗಿದೆ, ನೆಕ್ಸ್ಟ್ ಯಾವಾಗ ಇದ್ರೆ ಹೇಳ್ತೀನಿ ಅಂತಾರೆ.
ಹಾ
ಈ ಸ್ವಂತ ಉದ್ಯೋಗ ಸರ್, ಆರಾಮಾಗಿ ಮೀನು ಬೇಯಿಸ್ತೀವಿ.
ಹ್ಮ್ ಹಾ,
ನಮ್ಮ ಉದ್ಯೋಗ ನಮ್ ಸಾಕು ಸರ್ ಜೀವನಕ್ಕೀಗ ಸಾಕಾಗಿದೆ.
ಸಾಕಾ?
ಈ ಹೆಣ್ಣು ಕೊಡೋರ್ ಗೊತ್ತಾಗ್ಬೇಕಲ್ಲ ಸರ್, ಹೆಣ್ಣು ಕೊಡೋರ್ ಗೊತ್ತಾಗ್ಬೇಕದು.
ಹಾ ಹಾ
ದಿನಕ್ಕೆ 2000 ದುಡಿದಾನೆ, ಯಾವ ಗೌರ್ಮೆಂಟ್ ಕೆಲಸ ಆದ್ರೆ ಏನು, ಇಂಥವ್ರು ಕೊಡ್ಬೇಕು ಹೆಣ್ಣ ಅಂತ.
ಹಾ ಹಾ,
ನಾವು ರೆಗ್ಯುಲರ್ ಆಗಲಿ ಸರ್, ಹೊಸಬ್ರಾಗ್ಲಿ ಕೇಳದೆ ಒಂದ್ ಮಾತು, ಒಂದ್ ಮೀನು ಹಾಕ್ಕೊಂಡು ಟೇಸ್ಟ್ ಮಾಡಿ, ಇಷ್ಟ ಆಯ್ತಾ ಹಾಕ್ಸ್ಕೊಳ್ರಿ, ಇಲ್ವಾ ಕಾಸು ಕೊಡ್ಬೇಕು ಅಷ್ಟೇ ಹೇಳೋದು ಸರ್ ನಾವು.
ಕಾಸು ಕೊಡ್ಬೇಡಿ.
ಓ ಹೌದಾ?
ಅಷ್ಟೇ ಸರ್,
ಟೇಸ್ಟ್ ಇತ್ತು ಅಂದ್ರೆ ಕೊಡಿ ಸರ್, ಇಲ್ಲಾಂದ್ರೆ ಬೇಡ
ಹಾ, ಇಲ್ಲ ಅಂದ್ರೆ ಬೇಡ.
ಇಲ್ಲಾಂದ್ರೆ ಬೇಡ.
ಬೇಡ ಬೇಡ.
Open challenge.
Open challenge sir.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಮಂಚಿನ ಬೆಲೆಯಲ್ಲಿದ್ದೀನಿ. ಮಂಚಿನ ಬೆಲೆ ಎದಕ್ಕೆ ಫೇಮಸ್ಸು ಅಂತ ಹೇಳಿದ್ರೆ, ನಿಮಗೆ ಆಗ ತಾನೇ ನೀರಲ್ಲಿ ಹಿಡಿದು ನೇರವಾಗಿ ಫಿಶ್ ಫ್ರೈ ಮಾಡೋ ಜಾಗಕ್ಕೆ ಬರುತ್ತೆ. ಇದೇ ಅದು ಜಾಗ. ಇದನ್ನು ತಿನ್ನೋದಕ್ಕೆ ಇಲ್ಲಿ ದಿವಸ ಸಾವಿರಾರು ಜನ ಬರ್ತಾರೆ. ಸುಮಾರು ಅಂಗಡಿಗಳಿದೆ. ನಾನು ಕೂಡ ನಿಮ್ಗೆ ಅದನ್ನು ತೋರ್ಸೋದಕ್ಕೆ ಬಂದಿದ್ದೀನಿ. ಬನ್ನಿ ಮಂಚಿನ ಬೆಲೆ ಡ್ಯಾಮ್ಗೆ ಮತ್ತು ತವಾ ಫಿಶ್ ಫ್ರೈಗೆ ಸ್ವಾಗತ ಗೆಳೆಯರೇ.
ಮಾಡ ಕೊಟ್ಟೆ
ಆಯ್ತಣ್ಣ, ಆಯ್ತು ಕೊಟ್ಟ.
ಏನೋ ಅವ್ರಿಗೆ
ಸ್ಲೈಸ್
ಪ್ಲೇಟ್ ರೆಡಿ ಮಾಡ್ಕೊಬೇಕು ಇಲ್ಲಿ.
ಅಲ್ಲೇ ಅವಲ್ಲ, ಆ ಚಿಕ್ಕ ಪ್ಲೇಟ್ ಕೊಡು.
ಅಣ್ಣ ನಮಸ್ಕಾರ, ತಮ್ಮ ಹೆಸರಣ್ಣ?
ನಮಸ್ತೆ ಸರ್, ಲೋಕೇಶ್ ಅಂತ.
ಲೋಕೇಶ್ ಅವರೇ.
ಈಗ ಇದು ಮಂಚಿನ ಬೆಲೆಯಲ್ಲಿ ನಿಂತ್ಕೊಂಡಿದ್ದೀವಿ ಅಲ್ವಾ?
ಹೌದು,
ಮಂಚಿನ ಬೆಲೆ ಇಲ್ಲಿಂದ ವಾಟರ್ ನೋಡಕ್ ಹೋಗಕ್ಕೆ ಎಷ್ಟು ದೂರ ಇದೆ ಅಣ್ಣ?
ಇಲ್ಲೇ ಸರ್, ಒಂದು 200 ಮೀಟರ್ ಹತ್ರ ಇದೆ
ಅಲ್ಲೇ ಹತ್ರ ಇದೆ. ಹೇಳಿ, ತಾವು ಯಾವಾಗಿಂದ ಈ ಹೋಟೆಲ್ ಮಾಡ್ತಾ ಇದ್ದೀರಿ? ಯಾವಾಗಿಂದ ನಿಮ್ಗೆ ಗೊತ್ತಿದ್ದು?
ಸರ್. ನಾವು ಇಲ್ಲಿಗೆ ಬಂದ ಅಲ್ಲೇ ಒಂದು 2 ವರ್ಷದ ಮೇಲೆ ಆಯ್ತು.
ಹ್ಮ್
ಫಸ್ಟ್ ನಾವು ಹಳೆ ಸೇತುವೆ ಹತ್ರ ಇತ್ತು, ಅಲ್ಲೂ ಇದೆ ಇವಾಗೂ.
ಹ್ಮ್ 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 ಹ್ಮ್
ನಾರಾಯಣ್ ತವಾ ಫಿಶ್ ಫ್ರೈ ಅಂತ ಬೋರ್ಡ್ ಇದೆ. ಫಸ್ಟ್ ನಾವು ಅಲ್ಲಿ ಮಾಡ್ತಿದ್ದಿತ್ತು. ಅಲ್ಲಿಂದ ಇವಾಗ ಅಲ್ಲಿ ಸೇತುವೆ ಬಿದ್ದೋಯ್ತು.
ಹ್ಮ್
ಸೇತುವೆ ಬಿದ್ದ ಮೇಲೆ ನಾವು ಇಲ್ಲಿಗೆ ಬಂದಿತ್ತು ಕೋವಿಡ್ ನಂತರ.
ಹೌದಾ?
ಅಲ್ಲಿಂದ ಬಂದ್ಮೇಲೆ ವ್ಯಾಪಾರ ಇಲ್ಲಿ ಚೆನ್ನಾಗಿದೆ.
ಹ್ಮ್ ಹ್ಮ್ ಈ ಮೀನೇನು ಫ್ರೆಶ್ ನೀವೇ ತೊಗೊಂಡ್ ಬರ್ತೀರಾ ಅಥವಾ ಹೇಗೆ?
ಬಟ್ ಇಲ್ಲ ಸರ್, ಟೆಂಡರ್ ಇದೆ ಡ್ಯಾಮಲ್ಲಿ, ಡ್ಯಾಮಲ್ಲಿ ಟೆಂಡರ್ ಇದೆ.
ಡ್ಯಾಮಲ್ಲಿ ಟೆಂಡರ್ ಇದೆ. ಹಾಂ ಹಾಂ
ಅವ್ರು ಕೊಡ್ತಾರೆ ನಮಗೆ, ಅವರು ಡೈಲಿ ಕೊಡ್ತಾರೆ
ಹ್ಮ್ ಹ್ಮ್ ಯಾವ್ಯಾವ ಫಿಶ್ ಬರುತ್ತೆ ನಿಮ್ಮ ಹತ್ರ?
ಸರ್. ನಮಗೆ ಇಲ್ಲಿ ಜಿಲೇಬಿ ಬರುತ್ತೆ, ಸ್ಲೈಸ್ ಪೀಸ್ ಅಂತ ರೂಪ್ಚಂದ್ ಬರುತ್ತೆ, ಕಟ್ಲಾ ಬರುತ್ತೆ, ಮಿರ್ಗಲ್ ಬರುತ್ತೆ, ಬಾಂಗ್ಡಾ, ಮತ್ತಿ ಎಲ್ಲಾ ತರ ಒಂದು 7-8 ತರ ಮೀನ್ ಫ್ರೆಶ್ ಆಗಿ ಸಿಗುತ್ತೆ ಸರ್.
ಹಾಂ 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 ಅಂದರೆ ಅವತ್ತಿಂದ ಅವತ್ತೇ ಖಾಲಿ ಆಗಿಬಿಡುತ್ತೆ, ಮತ್ತೆ ಮರುದಿವ್ಸ ಫ್ರೆಶ್ ಆಗಿ ಬರುತ್ತೆ.
ಹಾ ಹೌದು, ಅವತ್ತಿಂದ ಅವತ್ತಿಗೆ ಖಾಲಿ ಆಗೋಗುತ್ತೆ ನಮಗೆ.
ಅದನ್ನ ಹಾಂ,
ಇವಾಗ ಮೀನ್ ಖಾಲಿ ಆಯ್ತು ಅಂದ್ರೆ ಫೋನ್ ಮಾಡಿದ್ರೆ ಇಮಿಡಿಯೇಟ್ಲಿ ಮೀನ್ ಬರುತ್ತೆ ಬರುತ್ತೆ.
ಹೌದಾ? ಓಕೆ. ಹಾಂ ಹಾಂ ಹಾಂ
ನಾವು ಅವತ್ತಿಂದ ಅವತ್ತು ಮೀನ್ ಖಾಲಿ ಮಾಡ್ಬಿಡ್ತೀವಿ
ಏನು ನಿಮ್ಗೆ ಜಾಸ್ತಿ ಮೂವ್ ಆಗೋದಿಲ್ಲ?
ಸರ್. ನಮ್ಗೆ ಇಲ್ಲಿ ಜಾಸ್ತಿ ಮೂವಿಂಗ್ ಆಗೋದು ಜಿಲೇಬಿ.
ಜಿಲೇಬಿ.
ಜಿಲೇಬಿ ಇಲ್ಲಿ ಡ್ಯಾಮಲ್ಲಿ ನಮಗೆ ಲೋಕಲ್ ಆಗಿ ಸಿಗೋದ್ರಿಂದ ಜಿಲೇಬಿ ಬೇಗ ಖಾಲಿ ಆಗುತ್ತೆ
ಓಕೆ, ಹೆಂಗೆ? ಹಾಂ, ಓಕೆ. ಅದು ಹೆಂಗೆ ಅದು ರೇಟ್?
ಸರ್. ನಿಮಗೆ ಅದು ರೈಟ್ 50 ರೂಪಾಯಿಂದನೂ ಸಿಗುತ್ತೆ. 50, 60, 70, 80, 100, 120, 130, 150, 200 ರೂಪಾಯಿ ಗಂಟ ಸಿಗುತ್ತೆ ಸರ್ ಜಿಲೇಬಿ.
ಹಾಂ, ಹೆಂಗೆ ಅದು? ಏನು ಯಾಕೆ ಅಷ್ಟು ಡಿಫ್ರೆನ್ಸು?
ಸರ್ ಸೈಜ್ ಮೇಲೆ ಹೋಗುತ್ತೆ, ಸೈಜ್ ಮೇಲೆ ಹೋಗುತ್ತೆ.
ಸೈಜ್ ಮೇಲೆ. ಓಕೆ ಓಕೆ. ಹಾಂ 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 ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಇದು ಇಲ್ಲಿ?
ಬೆಳಗ್ಗೆ 10 ಗಂಟೆಗೆ ಓಪನ್ ಆಗುತ್ತೆ ಸರ್.
ಹಾಂ,
10 ಗಂಟೆಗೆ ಓಪನ್ ಆದರೆ 6:30 ಗಂಟೆ ಇರ್ತೀವಿ, ಸಂಜೆ 6:30 ಗಂಟೆ.
ಸಾಯಂಕಾಲ. ಈ ಸ್ಯಾಟರ್ಡೆ ಸಂಡೇ ಉಳಿದು ಎಲ್ಲ ಡೇಸಲ್ಲಿ ಇರ್ತೀರಾ?
ಎಲ್ಲ ಡೇಸು ಇರುತ್ತೆ ಸರ್. ಗುರುವಾರ ಒಂದಿನ ರಜೆ ಇರುತ್ತೆ ಅಂಗಡಿ,
ಹಾಂ, ಗುರುವಾರ ಒಂದು ದಿವ್ಸ ಮಾತ್ರ ಇರಲ್ಲ.
ಗುರುವಾರ ಒಂದಿನ ರಜೆ ಇರುತ್ತೆ.
ಎಲ್ಲರೂ ಇರಲ್ವಾ, ನೀವು ಇರಲ್ವಾ ಇಲ್ಲಿ?
ಇರ್ತಾರೆ ಸರ್, ಒಂದ್ 2-3 ಅಂಗಡಿ ಇರುತ್ತೆ ಅಷ್ಟೇ.
ಅಷ್ಟೇ, ಗುರುವಾರ ಕಡಿಮೆ ಅಂದರೆ ಎಲ್ಲರೂ ತಿನ್ನೋರು ಕಡಿಮೆ ಅಂತ ಹೇಳ್ಬಿಟ್ಟು ಇದನ್ನ ಮಾಡ್ತೀರಿ.
ಗುರುವಾರ ಕಡಿಮೆ. ಹೌದು, ಗುರುವಾರ ರಾಯರು ಭಕ್ತರು ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಾರೆ ಸರ್, ಅದರಿಂದ ಸ್ವಲ್ಪ ಕಮ್ಮಿ.
ಓಕೆ ಸರ್, ನಮಸ್ತೆ.
ನಮಸ್ತೆ ಸರ್, ಅಶ್ವಥ್ ಅಂತ ಹೇಳ್ಬಿಟ್ಟು.
ತಮ್ಮ ಹೆಸರು? ಎಲ್ಲಿಂದ ಬರ್ತಾ ಇದ್ದೀರಿ?
ನಾವು ಬೆಂಗಳೂರಿಂದ ಸರ್.
ಮಂಚಿನ ಮೇಲೆ ಡ್ಯಾಮ್ ನೋಡಕ್ ಬಂದ್ರಾ?
ಹಾಂ ಸರ್, ಮಂಚೂರಿ ಡ್ಯಾಮ್.
ಹೇಗಿತ್ತು? ಎಷ್ಟೊತ್ತಿಗೆ ಬಂದ್ರಿ ಇಲ್ಲಿಗೆ?
ಆ್ಯಕ್ಚುಲಿ ನಾವು ಬಂದಾಗ ಒಂದು 12 o'clock ಆಗಿತ್ತು ಅನ್ಸುತ್ತೆ.
ಹ್ಮ್
ಬಂದ್ವಿ, ಹಂಗೆ ಅಲ್ಲೆಲ್ಲ ಡ್ಯಾಮ್ ಹತ್ರ ಓಡಾಡ್ಕೊಂಡು ಓಡಾಡೋಣ ಅಂತ ಬಂದ್ವಿ
ಹ್ಮ್ ಅಲ್ಲೇನು ಈಜ್ ಗೀಜ್ ಹೊಡೆಯೋ ವ್ಯವಸ್ಥೆ ಇದೆಯಾ?
ಸರ್. ಆ ಥರ ಏನೂ ಇಲ್ಲ, ಬಟ್ ನೋಡ್ಬೋದು, ನೀರಿದೆ, ಅಂದರೆ ಸ್ವಲ್ಪ ಗಲೀಜಿದೆ ಜಾಸ್ತಿ.
ಏನು ಸುಮ್ಮನೆ ನೋಡ್ಬೋದು ಅಷ್ಟೇ? ಹಾಂ ಹಾಂ
ನೀವು ಈಜಾಡ್ತೀವಿ ಅಂದರೆ ಆಡ್ಬೋದು, ಆ ಥರ ಏನಿಲ್ಲ. ಬಟ್ ನಾವು ಈಜೆಲ್ಲ ಆಡಕ್ಕೆ ಹೋಗ್ಲಿಲ್ಲ, ಜಸ್ಟ್ ನೋಡ್ಕೊಂಡು ಹಂಗೆ ಓಡ್ಬೇಕಾದ್ರೆ ಫಿಶ್ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ ಸರ್.
ಹಾಂ ಹ್ಞೂ ಹೇಗಿದೆ ಸರ್ ಫಿಶ್?
ಸರ್ ಚೆನ್ನಾಗಿದೆ, ಪರವಾಗಿಲ್ಲ.
ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್, ಪರವಾಗಿಲ್ಲ.
ಹಾಂ, ಓಕೆ. ಬೇರೆದವರು ಬಂದು ಇಲ್ಲಿ ಟ್ರೈ ಮಾಡ್ಬೋದು?
ಹಾಂ ಸರ್, ಟ್ರೈ ಮಾಡ್ಬೋದು, ಆ ಥರ ಏನಿಲ್ಲ.
ಮಾಡ್ಬೋದು.
ಒಂದ್ಸಲ ಬಂದು ಟ್ರೈ ಮಾಡೋಕ್ಕೇನಿಲ್ಲ.
ಹ್ಞೂ,
ಮೂಲ ಬಂದು ಮೆಣಸಿನ ಸರ್ ನಮ್ದು, ಇದೇ ಊರು
ಹೌದಾ? ಹಾಂ, ಹೇಳಿ ಹಂಗಾರೆ ಹಳೆ ಮೆಣಸಿನ ಬೆಲೆ ಈಗ ಎಷ್ಟು ಚೇಂಜ್ ಆಗಿದೆ?
ಸರ್. ಫಸ್ಟ್ ಟೂರಿಸಂ ಪ್ಲೇಸ್ ಆಗಿತ್ತು, ಬಟ್ ಇಷ್ಟೊಂದು ಈ ತರ ಏನು ರೆಸ್ಪಾನ್ಸ್ ಇರ್ಲಿಲ್ಲ ಜನದ್ದು.
ಹಾಂ ಹಾಂ
ಜನ ಯಾವಾಗ ಕ್ರೌಡ್ ಆಗೋಕ್ ಸ್ಟಾರ್ಟ್ ಮಾಡಿದ್ರು, ಇಲ್ಲೆಲ್ಲ ಬಂದು ಮೀನು ಗೀನು ಎಲ್ಲ ಹಿಡಿಯೋಕೆಲ್ಲ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ಅವಾಗಿಂದ ಸ್ವಲ್ಪ ಇಲ್ಲಿ ಜನ ತುಂಬ್ಕೊಳಕ್ ಸ್ಟಾರ್ಟ್ ಮಾಡ್ಕೊಂಡ್ರು.
ಹ್ಞೂ ಹ್ಞೂ
ಅವಾಗಿಂದ ಇಲ್ಲಿ ಮೀನ್ ಅಂಗಡಿಗಳು ಓಪನ್ ಆದವು.
ಹ್ಞೂ
ಮೀನ್ ಅಂಗಡಿ ಓಪನ್ ಆದ್ಮೇಲೆ ಸ್ವಲ್ಪ ರೆಸ್ಪಾನ್ಸ್ ಫಸ್ಟು ಸ್ಟಾರ್ಟಿಂಗು ಕೆಳಗಡೆ ಒಂದು ನಮ್ದು ಅಂಗಡಿ, ಈ ಗ್ರೌಂಡ್ ಫುಲ್ಲು 10 ಅಂಗಡಿ ಇದೆ ಸರ್. 10 ಅಂಗಡಿ ಫಸ್ಟ್ನೇ ಅಂಗಡಿ ನಮ್ಮದೇ.
ಹೌದಾ?
ಫಸ್ಟ್ನೇ ಅಂಗಡಿ ನಮ್ಮದೇ. ಫಸ್ಟ್ ಎಂಟ್ರೆನ್ಸ್ ಅಲ್ಲಿ ಇತ್ತು.
ಹಾ,
ಅಲ್ಲಿ ಗಾಡಿಗಳು ಬಂದು ಸ್ವಲ್ಪ ಈ ಡ್ರಮ್ಗೆಲ್ಲ ಗುತ್ಕೊಳಕ್ ಸ್ಟಾರ್ಟ್ ಆದ್ಮೇಲೆ ಅಲ್ಲಿಂದ ಪಾರ್ಕಿಂಗ್ ಸಿಗ್ಲಿಲ್ಲ. ಪಾರ್ಕಿಂಗ್ ಸಿಗ್ಲಿಲ್ಲ ಅಂದ್ರೆ ಈ ಅಂಗಡಿಗೆ ಹಾಕೊಂಡಿದ್ದೀವಿ. ಇಲ್ಲಿಗೆ ಬಂದು ಹಾಕಿ ಒಂದು 7-8 ತಿಂಗಳಾಯ್ತು.
ಹೌದಾ?
ಬಟ್ ಈ ಗ್ರೌಂಡಿಗೆ ಬಂದು ಒಂದು 2 ವರ್ಷದ ಮೇಲೆ ಆಯ್ತು.
ಹೆಂಗಿದೆ ಬಿಸ್ನೆಸ್?
ಬಿಸ್ನೆಸ್ಸು ಚೆನ್ನಾಗಿದೆ ಸರ್. ನಾರ್ಮಲ್ ಟೈಮಲ್ಲಿ ಅಷ್ಟಲ್ಲೇ, ನಾರ್ಮಲ್ ಟೈಮು ಒಂದು 5ರಿಂದ 6 ಕೆಜಿ ಮೀನು ಸೇಲ್ ಮಾಡ್ತೀವಿ.
ಹಾಂ ಹಾಂ,
ಸ್ಯಾಟರ್ಡೆ ಅಂತ ಬಂದರೆ ಒಂದು 30-35 ಕೆಜಿ ಮೀನು ಹೊಡಿತೀವಿ.
35 ಕೆಜಿ ಮೀನು ಹೋಗುತ್ತೆ.
ಹೌದು
ಏನು ಒಬ್ಬರೇ ಮೇಂಟೈನ್ ಮಾಡ್ತೀರಿ?
ಸರ್. ಇಲ್ಲ, 3 ಜನ ಇದ್ದೀವಿ ನಾವು.
3 ಜನ ಇದ್ದೀರಿ.
3 ಜನ ಇದ್ದೀವಿ.
ಹಾಂ
ಭಾನುವಾರದ ಹೊತ್ತು 4 ಜನ ಇರ್ತೀವಿ, 4ರಿಂದ 5 ಜನ ಇರ್ತೀವಿ.
ಹಾಂ ಹಾಂ, ಆರ್ಡರ್ ಮಾಡಿದಾಗೆ ಮಾಡ್ಕೊಡೋದು ಇದನ್ನ?
ಮೇಂಟೈನ್ ಆಗುತ್ತೆ ಸರ್. ಹೌದು, ಇವಾಗ ನೀವು ಮೀನು ಹೇಳಿದ್ರೆ ಒಂದು ಮೀನು ತವ ಮೇಲೆ ಹಾಕ್ಬಿಟ್ಟು ರೋಸ್ಟ್ ಮಾಡಿಕೊಟ್ಟೆ ಕೊಡೋದು.
ಹಾಂ, ಹೌದಾ?
ಫಸ್ಟೇ ಸ್ಟಾರ್ಟ್ ಮೇಲೆ ಫಸ್ಟೇ ತವದ ಮೇಲೆ ಮೀನು ಹೊಡೆಯಲ್ಲ ಸರ್.
ಮೀನು ಮಾತ್ರ ಸಿಗುತ್ತಾ ಅಥವಾ ಬೇರೆ ಏನಾದರೂ ಸಿಗುತ್ತೆ ಮತ್ತೆ?
ಮೀನ್ಸ್ ನಮ್ಮಲ್ಲಿ ಜಿಲೇಬಿ ಸಿಗುತ್ತೆ, ಸ್ಲೈಸ್ ಸಿಗುತ್ತೆ. ಅದು ಬಿಟ್ಟರೆ omelette, half boil egg bhurji, bread omelette, ಸೌತೆಕಾಯಿ, ಪೈನಾಪಲ್ಲು, ಅದು ಬಂದರೆ ಕೂಲ್ ಡ್ರಿಂಕ್ ಸಿಗುತ್ತೆ, ವಾಟ್ರು,
ಹ್ಞೂ ಹ್ಞೂ ಇದು ರೈಸ್ ಐಟಮ್ ಅಂಥದ್ದು ಏನು ಸಿಗಲ್ಲ ಇಲ್ಲಿ?
rice item white rice ಸಿಗುತ್ತೆ.
ಹಾ, ಸಿಗುತ್ತಲ್ವಾ?
ಸಿಗುತ್ತೆ.
ಯಾರ ಹೊಟ್ಟೆ ಹಸ್ಕೊಂಡು ಬಂದ್ರೆ ವೆಜ್ ಗಿಜ್ ತಿನ್ನೋರು ಇರ್ತಾರೆ, ಅವ್ರಿಗೇನಾರ ಇಟ್ಟಿರೇನು?
ಹೌದು ಸರ್, ಅದಕ್ಕೆಲ್ಲ ಸೌತೆಕಾಯಿ ಇದೆ, ಆಮೇಲೆ ಪೈನಾಪಲ್ ಇದೆ, ಜ್ಯೂಸ್ ಇದೆ, ಲೇಸ್ಗಳಿವೆ.
ಹಾ ಹಾ ಹಾ
ಅದು ಬಿಟ್ಟರೆ ಇನ್ನೊಂದು ಬೇಲ್ ಇದೆ.
ಹಾ, ಓಕೆ, ಎರಡು ಸಿಗುತ್ತೆ.
ವೆಜ್ಜು ನಾನ್ ವೆಜ್ ಎರಡೂ ಸಿಗುತ್ತೆ ಸರ್. ಫ್ರೈಡ್ ರೈಸ್ ಸಿಗುತ್ತೆ, ಎಗ್ ರೈಸ್ ಸಿಗುತ್ತೆ.
ಹಾ ಹಾ, ಏನು ಓದಿದಿರಿ?
ಸರ್, ನಾನು ಸೆಕೆಂಡ್ PU complete ಮಾಡಿದ್ದೀನಿ.
ಸೆಕೆಂಡ್ PU complete ಮಾಡಿ ಮುಂದಕ್ಕೆ ಓದ್ಬೇಕಂತ ಅನ್ಸ್ಲಿಲ್ವಾ?
ಮುಂದಕ್ಕೆ ಓದಬೇಕು ಅನ್ಸ್ತು, ಬಟ್ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇದ್ರಿಂದ ಅಲ್ಲಿಗೆ ಡ್ರಾಪ್ ಆಯಿತು.
ಹಾ, ಪಾಪ ಆಯ್ತು, ಬಿಟ್ಬಿಟ್ರಿ. <laughs> ಏನು ಹೊಲ ಇಲ್ಲ ಏನಾದ್ರು ಜಮೀನ್ ಗಿಮೀನ್ ಏನಾದ್ರು ಐತೆ
ಜಮೀನಿದೆ ಸರ್, ವ್ಯವಸಾಯ ಮಾಡ್ತೀವಿ.
ಮಾಡ್ತೀರಾ? ಇದಕ್ಕೆ ಅದಕ್ಕೆ ಟೈಮ್ ಹೆಂಗ್ ಹೊಂದಿಸ್ಕೋತೀರಿ?
ಇಲ್ಲ ಸರ್, ನಾವು ಗುರುವಾರ ರಜಾ ಮಾಡ್ತೀವಲ್ಲ, ಗುರುವಾರ ರಜಾ ಇದ್ದಾಗ ವ್ಯವಸಾಯ.
ಹಾ, ಹೌದಾ? ಹಾ, ಆಯ್ತು.
ಸ್ಪೈಸಿ ಆಗಿದೆ ತುಂಬ, ಮತ್ತೆ ಬೇಯಿಸೋದು ಎಲ್ಲ ತುಂಬ ಚೆನ್ನಾಗಿದೆ. ಫಿಶು ಫ್ರೆಶ್ ಆಗಿದೆ, ಒಳ್ಳೆ ಟೇಸ್ಟ್ ಇದೆ ಸರ್. ಸರ್ ಮಂಚನಬೆಲೆ ಅನ್ನೋದೇ ಫಿಶಿಗೆ ಫೇಮಸ್ಸು, ತುಂಬ ಟೇಸ್ಟ್ ಚೆನ್ನಾಗಿದೆ ಸರ್ ಇಲ್ಲಿ.
ಹಾ, ಹೌದಾ? ಹಾ ಹಾ,
ಮತ್ತು ಆ ಖಾರ ಒಂದು ಬೇಯಿಸೋ ರೀತಿ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ, ಹಂಗಾರೆ ಟ್ರೈ ಮಾಡ್ಬೋದು,
ಟ್ರೈ ಮಾಡ್ಬೋದು ಸರ್, ಎಲ್ಲರೂ ಬಂದು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಹಂಗಾರೆ ಹೇಳ್ರಿ.
ನಾವು ಹಾಕಿದೀವಿ ಸರ್ ಅಡಿಕೆ ಸಸಿ, ಒಂದು 500 ಅಡಿಕೆ ಸಸಿ ಹಾಕಿದೀವಿ, ಒಂದು 2000 ಮೆಣಸೆ ಸಸಿ ಹಾಕಿದೀವಿ, 100 ಬದನೆ ಗಿಡ ಹಾಕಿದೀವಿ, ಗೆಡ್ಡೆಕೋಸು ಗಿಡ ಹಾಕಿದೀವಿ.
ಹಾ,
ವ್ಯವಸಾಯನೂ ಮಾಡ್ತೀವಿ ಸರ್ ಜೊತೆಗೆ.
ಓ, ಅದ್ರದ್ದು ಹಂಗ್ ಮಾಡಿದ್ರಿ.
ಹೌದು ಹೌದು ಹೌದು.
ವಾರದ ಬೆಳೆ ತಿಂಗಳ ಬೆಳೆ ಎಲ್ಲ ಬರುತ್ತಾ ನಿಮ್ಗೆ? ಅದ್ರಲ್ಲಿ ಏನ್ ದುಡಿತೀರಿ ಸರ್ ಹಾಗಾದ್ರೆ?
ಅದ್ರಲ್ಲಿ ವರ್ಷಕ್ಕೊಂದ್ಸಲ ರಾಗಿ ಹಾಕ್ತೀವಿ ಸರ್.
ಹ್ಮ್
ರಾಗಿ ಬಿಟ್ರೆ ಇವಾಗ ಅಡಿಕೆ ಸಸಿ ಹಾಕಿದೀವಿ, ಮೆಣಸಕಾಯಿ ಸಸಿ ಹಾಕಿದೀವಿ, ಗೆಡ್ಡೆಕೋಸು, ಬದನೆಕಾಯಿ ಎಲ್ಲ ಹಾಕಿ ತರಕಾರಿ ಎಲ್ಲ ಬೆಳಿತೀವಿ ಸರ್.
ಹ್ಮ್ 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 ನೋಡ್ರಿ, ಒಳ್ಳೆ ಕೆಲಸ ಹುಡ್ಕೊಂಡಿದ್ದೀರಿ.
ಬೋರ್ನಲ್ಲಿ ನೀರಿರೋದ್ರಿಂದ ಪ್ರತಿಯೊಂದು ಬೆಳಿತೀವಿ.
ಇವತ್ತು ಎಲ್ಲಿ ಕೆಲಸ ಸಿಗ್ತಾ ಇಲ್ಲ ಮಾಡ್ಬೇಕಂದ್ರೆ.
ಸ್ವಂತ ಉದ್ಯೋಗ ಸರ್. ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಹೇಳ್ತೀನಿ ಅಂತಾರೆ, ಆಮೇಲೆ ಫೋನ್ ಮಾಡಿದ್ರೆ ಇಲ್ಲ ಅಪ್ಪ ಹೇಳ್ತೀಯ, ಇಲ್ಲ ಡ್ರಾಪ್ ಆಗಿದೆ, ನೆಕ್ಸ್ಟ್ ಯಾವಾಗ ಇದ್ರೆ ಹೇಳ್ತೀನಿ ಅಂತಾರೆ.
ಹಾ ಹಾ
ಈ ಸ್ವಂತ ಉದ್ಯೋಗ ಸರ್, ಆರಾಮಾಗಿ ಮೀನ್ ಬೇಯಿಸ್ತೀವಿ.
ಹ್ಮ್ ಹಾ,
ನಮ್ಮ ಉದ್ಯೋಗ ನಮ್ ಸಾಕು ಸರ್ ಜೀವನಕ್ಕೀಗ.
ಸಾಕಾ?
ಸಾಕಾಗಿದೆ.
ಮದುವೆ ಆಗಿದೆಯಾ?
ಮದುವೆ ಇನ್ನೂ ಇಲ್ಲ ಸರ್.
ಹಾ, ಯಾವಾಗ ಮದುವೆ ಮತ್ತೆ?
ಆಗ ಬನ್ನಿ ಸರ್, ಜೀವನ ಎಲ್ಲ ಸೆಟಲ್ ಆದ್ಮೇಲೆ.
ಹಾಗಾದ್ರೆ ಈ ದಿವಸ ಎಷ್ಟು ದುಡಿತೀರಪ್ಪ? ಇದು ಬಹಳ ಇಂಪಾರ್ಟೆಂಟು.
ಸರ್ ನಾರ್ಮಲ್ ಟೈಮಲ್ಲಿ ಮಿನಿಮಮ್ 5 kg ಮೀನು, 10 kg ಮೀನು ಸೇಲ್, 10 kg minimum ಹೊಡೆದೇ ಹೊಡಿತೀವಿ.
ಹಾ,
ಅದರಿಂದ ಒಂದು ಎಲ್ಲ ಖರ್ಚು ಗಿರ್ಚು ಎಲ್ಲ ಕಳೆದು 1,500 ಉಳಿಯುತ್ತೆ ಡೈಲಿ.
ಡೈಲಿ. ಶನಿವಾರ ಭಾನುವಾರ ಬಂದ್ರೆ?
ಶನಿವಾರ ಅಷ್ಟೇ ಸರ್, ಶನಿವಾರ ಜನ ಇರಲ್ಲ, ನಾರ್ಮಲ್ ಆಗಿರ್ತಾರೆ.
ಹಾ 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 ಹೌದಾ?
ಬಟ್ ಭಾನುವಾರದ ಹೊತ್ತು ಜನ ಕ್ರೌಡ್ ಆಗುತ್ತೆ. ಬಟ್ ಇವತ್ತೇ ಕಮ್ಮಿ, ಇಷ್ಟೊತ್ತಿಗೆಲ್ಲ ಫುಲ್ ಹೌಸ್ಫುಲ್ ಆಗೋಗೋದು.
ಹೌದಾ, ಕೊಡಕ್ ಆಗದಷ್ಟು.
ಹೌದು ಸರ್, ಕೊಡೋಕ್ಕಾಗದೇ ಇರೋ ಫುಲ್ ರಶ್ ಆಗೋಗುತ್ತೆ.
ಓಕೆ, ಸೂಪರ್, ಒಳ್ಳೇದಾಗ್ಲಿ ನಿಮ್ಗೆ. ಹೀಗೆ ದುಡಿತಾ ಇರಿ, ಚೆನ್ನಾಗಿರಿ. ದುಡಿಮೆ ಯಶಸ್ಸಿನ ಗುಟ್ಟು.
Thank you sir. ಹೌದು sir, thank you sir.
Okay, thank you. ಇಲ್ಲಿ ಬನ್ನಿ, ಇಲ್ಲಿ ಸಾಹೇಬ್ರು ಏನೋ ತೆಗ್ದಿದ್ರು ಕತೆನ, ಅಲ್ಲಿಗೆ ಬಿಟ್ಟು ಬನ್ನಿ. ಹಾ ಹಾ ಸರ್, ನಿಮ್ಮ ಹೆಸರು ಸರ್?
ಹೆಸರು ಪ್ರಸನ್ನ ಅಂತ ಸರ್.
ಪ್ರಸನ್ನ ಅವರು. ಏನು ಓದಿದಿರಿ?
ಸರ್ ನಂದು BA complete ಆಗಿದೆ.
BA. ಓ ಹೋ ಹೋ, ಹೌದಾ?
ನಾನು ಜಾಬ್ಗೆ ಹೋಗ್ತಾ ಇದ್ದೀನಿ ಸರ್.
ಹಾ, ಎಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದೀರಿ?
ಸರ್ ಇಲ್ಲೇ ಮಾಗಡಿಲಿ ವುಮನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟಲ್ಲಿ ಜಾಬು ನಂದು, ಅಂಗನವಾಡಿ
ಹಾ, ಹಾ,
ಡಿಪಾರ್ಟ್ಮೆಂಟಲ್ಲಿ ಜಾಬು.
ಹೌದಾ?
ಸೊ ಇದು ನನ್ನ ತಮ್ಮನಿಗೆ ಹಾಕೊಟ್ಟಿದ್ದೀನಿ.
ಹಾ,
ಅವನು ಇವತ್ತು ರಜಾ ಇದ್ದಾನೆ, ಇವನು ನನ್ನ ತಮ್ಮನೇ ಆಗಬೇಕು.
ಓಕೆ.
ಇಬ್ರು ಇರ್ತಾರೆ. ನಾನು ರಜೆ ಟೈಮಲ್ಲಿ ಬಂದು ಇವ್ರಿಗೆ ಹೆಲ್ಪ್ ಮಾಡ್ತೀನಿ ಸರ್.
ಹಾ, ಓಹೋ ಹೋ, ನೋಡಪ್ಪ, ಅಲ್ಲಿ ಡಬಲ್ ಕೆಲಸ ನಿಮ್ದು, ಅಲ್ಲಿ ಇಲ್ಲಿ.
<laughs> ಏನು ಮಾಡೋಣ ಸರ್?
ಹಾ, ಏನೋ ಕನ್ಯದ ಬಗ್ಗೆ ಏನೋ ಹೇಳ್ತಾ ಇದ್ರಿ, ಕನ್ಯೆ ಸಿಗದಂಗ ಆಗಿದಾವ ಈಗ ಅಂತ.
ಸರ್
ಹಾ ಹಾ, ಎಲ್ಲ ನೌಕರಿದಾರನ್ ಕೇಳ್ತಾರಂತನಾ?
ಅದೇ ಏನು ಮಾಡೋಣ ಸರ್? ನೌಕರಿದಾರನ್ ಕೇಳ್ತಾರೆ, ಮೀನು ಸುಡೋರ್ನ ಯಾರು ಮದುವೆ ಆಯ್ತಾರೆ?
ಹಾ, ಅಲ್ಲಪ್ಪ, ನಿಮ್ದೇನು ದಿವಸ 2000 ರೂಪಾಯಿ ಐತಂದ್ರೆ ಇನ್ನೇನ್ರಿ ಯಾರಿಗೈತ್ರಿ?
ಈ ಹೆಣ್ಣು ಕೊಡೋರ್ ಗೊತ್ತಾಗ್ಬೇಕಲ್ಲ ಸರ್, ಹೆಣ್ಣು ಕೊಡೋರ್ ಗೊತ್ತಾಗ್ಬೇಕದು.
ಹಾ ಹಾ
ದಿನಕ್ಕೆ 2000 ದುಡಿದಾನೆ, ಯಾವ ಗೌರ್ಮೆಂಟ್ ಕೆಲಸ ಆದ್ರೆ ಏನು, ಇಂಥವ್ರು ಕೊಡ್ಬೇಕು ಹೆಣ್ಣ ಅಂತ.
ಹಾ ಹಾ,
ಹಿಂಗ್ ನೋಡಿ ನಮ್ಮ ಪರಿಸ್ಥಿತಿ, ನಾವು ಮೀನ್ ಸುಡ್ತಾರೆ ಅಂದ್ರೆ ಯಾರು ಹೆಣ್ಣು ಕೊಡ್ತಾರೆ ಸರ್?
ಅಲ್ಲಪ್ಪ, ಎಲ್ಲಿ ಹೋದ್ರು ಚಾಕ್ರಿ ಮಾಡೋದೇ ಮಾಡೋದೇನ್ ತಪ್ಪಲ್ಲ.
ಹಾ ಹೌದು ಸರ್. ಈಗ ಗೌರ್ಮೆಂಟ್ ಆಫೀಸಲ್ಲೂ ದುಡಿಲ್ಲ, ಅಲ್ಲೂ ಕೆಲಸ ಮಾಡ್ಬೇಕಲ್ಲ ಸರ್.
ಹಾ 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 ಹಾ, ಈ
ಅದು
ಅಷ್ಟೇ, ಇನ್ನೂ ಇಲ್ಲ ಸರ್.
ಮದ್ವೆ ಆಗಿಲ್ಲ ನಿಮ್ದಿನ್ನ? ಮತ್ತೆ ಯಾವಾಗ ಪ್ಲಾನ್ ಹೇಳ್ರಿ? ಎಂತ ಹುಡುಗಿ ಇಲ್ಲೇ ಹೇಳ್ಬಿಡೋಣ.
<laughs> ಇಲ್ಲ,
ಹಾ, ಇವಾಗ್ಲೇ ಆಯ್ಕೆ ಮಾಡ್ಕೊಂಬಿಡೋಣ. ಹಾ,
ನಮ್ಗೇನ್ ಸರ್, ಮನೇಲಿ ಅಪ್ಪ ಅಮ್ಮ ನೋಡ್ಕೊಂಡು ಚೆನ್ನಾಗಿದ್ರೆ ಹುಡುಗಿ ಸಿಕ್ಕರು ಸಾಕು,
ಹಂಗಂತೀರಾ? ಹಾ, ಓಕೆ.
ಸಾಕು ಸರ್. ಹತ್ರ ಹೆಣ್ಣು ಸರ್.
ಎಷ್ಟು ಜನ ಮಕ್ಕಳು ನೀವು?
ನಾನು, ನನ್ನ ತಮ್ಮ, ನಾನು ಇಬ್ರು ಮಕ್ಕಳು ಸರ್.
ಇಬ್ರು ಮಕ್ಕಳು. ಬೇರೆ ಯಾವ ಊರು?
ಇದೇ ಊರು ಸರ್.
ಇದೇ ಊರು.
ನಮ್ಮದು ಸ್ವಂತ ಊರು ಬಂದು ಅಲ್ಲಿ ಮಾಗಡಿ ಹತ್ರ.
ಹ್ಮ್
ಆದರೆ ನಾನು ಹುಟ್ಟು ನಾನು ಕಣ್ಬಿಟ್ಟಾಗಿಂದ ಈ ಊರು ಅಷ್ಟೇ ನೋಡ್ತಾ ಇರೋದು.
ಹ್ಮ್
ಸೊ ಅದರಿಂದ ಈ ಊರು ನನ್ಗೆ ಈ ಊರು <laughs> ಸರ್.
ಓಕೆ. ಹಾ ಹಾ, ಏ ಖುಷಿ ಆಯ್ತ್ರಿ, ನೀವು ಯಾವ್ದೋ ನೌಕರಿ ಸಿಕ್ತು ಅಂತ ಇದನ್ನ ಬಿಡ್ಲಿಲ್ವಲ್ಲ ನೋಡಿ ಇವ್ರಿಗೆಲ್ಲ.
ಇಲ್ಲ ಸರ್,
ಹಾ
ಸ್ಟಾರ್ಟಿಂಗ್ ಇದು ಮಾಡಿದ್ದು ಕೆಲಸ ಸಿಕ್ತು ಅಂತ ಇದು ಬಿಡೋಕ್ಕಾಗುತ್ತೆ ಸರ್?
ಕೆಲಸ ಸಿಕ್ತು ಅಂತ
ಅಲ್ವಾ?
ಜೀವನ ಕೊಟ್ಟಿದೆ ಇದು.
ಹಾ
ಎಲ್ಲೋ ಹೋಗಿ ಯಾರ ಕಾಲ್ ಕಡೆ ಏನೋ ಕೆಲಸ ಮಾಡಂಗಿಲ್ಲ, ಸ್ವಂತ ಉದ್ಯೋಗ ಆರಾಮ ಮಾಡ್ಕೊಂಡಿದ್ದೀವಿ.
ಹಾ, ಬಹಳ ಒಳ್ಳೇದು, ಸ್ವಂತ ದುಡಿಮೆ ಯಾವಾಗ್ಲೂ ಅಲ್ವಾ?
ಹೌದು ಸರ್. ನಮಗೆ ರೆಗ್ಯುಲರ್ ಜಾಸ್ತಿ ಸರ್.
ನಿಮಗೆ ಹಾ
ರೆಗ್ಯುಲರ್
ಒಂದ್ಸಲಿ ತಿಂದು ಹೋದವರು ಮತ್ತೆ ಇದು ನಮ್ಮ ಅಂಗಡಿಗೆ ಬರ್ತಾರೆ.
ಹ್ಮ್ ಹ್ಮ್
ಇಲ್ಲಿ ತುಂಬ ಅಂಗಡಿಗಳಿದ್ದಾವೆ. ಇಲ್ಲ ಸರ್, ನಾವು ನಿಮ್ಮ ಅಂಗಡಿಲೇ ಟೇಸ್ಟ್ ಇರುತ್ತೆ ಅಂತ ಇದೇ ಅಂಗಡಿಗೆ ಬರ್ತಾರೆ, ಬೇರೆ ಎಲ್ಲೂ ಹೋಗಲ್ಲ ಅವರು.
ಹ್ಮ್ ಹೌದಾ?
ಅದು ನಮ್ಮ ಅಂಗಡಿ ಸ್ಪೆಷಲ್.
ಕಾಪಾಡ್ಕೊಂಡಿದ್ದೀರಿ ಅವ್ರನ್ನ, ಗ್ರಾಹಕರನ್ನ.
ಹಾಂ ಸರ್, ನಮ್ಮ ಅಜ್ಜಿ ಮಾಡ್ಕೊಡೋ ಖಾರದಿಂದ
ಹಾ,
ಜನ ಕೈಗೂ
ಜಿ ಕೈ ಗುಣ ಸರ್ ಇದು.
ಹೌದಾ? ಏನ್ ಅಜ್ಜಿ ಮಾಡ್ತಿದ್ರಾ?
ಅಲ್ಲ ಸರ್, ಮಾಮೂಲಿ ಚಟ್ನಿ
ಅಲ್ಲ, ಖಾರ ರುಬ್ಕೊಡೋದು ಅದೆಲ್ಲ ಪೂರ್ತಿ ಹೋಮ್ ಮೇಡ್.
ಓಕೆ. ಹಾ,
ನಾವು ಒಂದು ಅಂಗಡಿ ಐಟಮ್ ಬಳಸಲ್ಲ.
ಎಲ್ಲಿ ಅರಿತೀರಪ್ಪ ಇದನ್ ಮನೆಗೆ?
ಮನೆ
ಎಲ್ಲ ಸರ್.
ಅಜ್ಜಿ ಮಸಾಲ ಅರಿಯೋದು ಒಂದ್ಸಲ ತೋರ್ಸನ್ ನಾವು
ಬನ್ನಿ ಸರ್, ತೋರ್ಸೋಣ.
ಹಾಂ, ತೋರ್ಸೋಣ ಸರ್.
ಅಲ್ವಾ?
ಹೌದು ಹೌದು ಹೌದು, ಗೊತ್ತಿಲ್ಲ ಸರ್, ಯಾರಿಗೂ ಗೊತ್ತಿಲ್ಲ.
ಆಗಿನ ಕಾಲದ ಅಡಿಗೆ ಇವತ್ತಿನವ್ರಿಗೆ ಗೊತ್ತೇ ಇಲ್ವಲ್ರಿ ಇದು. ಹಾ
ಸುಮ್ಮನೆ ಮೀನು ಮಸಾಲೆ ಚೆನ್ನಾಗಿದೆ, ನಮಗೂ ಹೇಳಕ್ ಬರಲ್ಲ, ಇಲ್ಲಿ ರೆಸಿಪಿ ಹೇಳು ಅಂತಾರೆ.
ಹಾ ಹಾ
ಅಯ್ಯೋ, 4 ಟೊಮೊಟೊನ ಅರಿಯಾಕ ಮೆಣಸಿನ್ಕಾಯಿ ಅರಿದಿ ಕೊಡಿ ಅಂತ ಹೇಳಿ ಕಳಿಸ್ತೀವಿ.
ನಮಗೂ ತುಂಬಾ ಜನ ಕೇಳ್ತಾರೆ ಸರ್.
ನಾ ಟೇಸ್ಟ್ ನಮ್ಗೆ ಗೊತ್ತಿಲ್ಲ, ಅಜ್ಜಿ ಕೊಡೋ ಟೇಸ್ಟ್ ಅದು.
ಗೊತ್ತಿಲ್ಲ. ಹಾ, ನೋಡಿ, ಅಜ್ಜಿ ಒಂದ್ ಅಡಿಗೆ ಇಡೀ ನಿಮ್ಮನ್ನೆಲ್ಲ ಕಾಪಾಡ್ತಿದೆ ಅಲ್ವಾ?
ಹೌದು ಸರ್, ನಿಜ ಅದು,
ಹಳೆ ಪರಂಪರೆ ಅಡಿಗೆ.
ನಿಜ
ಅಮ್ಮ ಹಂಗಾರ ಅಜ್ಜಿ ಕೈವಾಡ ಇದೆ ಇದಕ್ಕೆ.
ನಿಜ ಸರ್.
ಎಲ್ಲಿಂದ ಬರ್ತಾ ಇದ್ದೀರಿ?
ನಾವು ಬೆಂಗಳೂರಿಂದ ಬನಶಂಕರಿಂದ ಬರ್ತಾ ಇದ್ದೀವಿ.
ಬ್ಯಾಂಗ್ಳೂರಿಂದ.
ಬನಶಂಕರಿಯಿಂದ ಬರ್ತಾ ಇದ್ದೀರಿ.
ಹೌದು,
ಏನ್ ಇದನ್ನ ಡ್ಯಾಮ್ ನೋಡಕ್ ಬಂದ್ರ?
ಆ ಡ್ಯಾಮ್ ನೋಡಕ್ ಬಂದ ಸರ್, ಫಸ್ಟ್ ಟೈಮ್ ಬಂದಿರೋದು.
ಏನ್ ಅನ್ಸ್ತು?
ಚೆನ್ನಾಗಿದೆ. ನೀರು ಸ್ವಲ್ಪ ಕಮ್ಮಿ ಇದೆ, ಬಟ್ ನೀರು ಇನ್ನೂ ಚೆನ್ನಾಗಿ ಜಾಸ್ತಿ ಇದ್ದರೆ ಚೆನ್ನಾಗಿರೋದು.
ಹಾ,
ಬಟ್ ಚೆನ್ನಾಗಿದೆ ಡ್ಯಾಮು, ನೋಡ್ಬೋದು.
ಓಕೆ.
ಬಟ್ ಇದು ಫಸ್ಟ್ ಟೈಮ್ ಬಂದಿರೋದು. ಸ್ವಲ್ಪ ಬಿಸಿಲು ಜಾಸ್ತಿ ಇದೆ.
ಹಾ,
ಬೆಳಗ್ಗೆ ಹೊತ್ತು ಇಲ್ಲ ಅಂದ್ರೆ ಸಂಜೆ ಹೊತ್ತು ಬಂದ್ರೆ ನೋಡೋಕ್ಕೆ ಚೆನ್ನಾಗಿರುತ್ತೆ, ಪ್ಲೇಸು ಚೆನ್ನಾಗಿದೆ.
ಅಲ್ವಾ? ಬಿಸಿಲು ಕಷ್ಟ.
ಹಾಂ ಹೌದು.
ಹಾ, ಹೌದೌದು. ಮತ್ತೀಗ ಅಲ್ಲಿ ಎಲ್ಲ ಸುತ್ತಾಡಿದ್ರಿ, ಹೊಟ್ಟೆ ಹಸಿತು, ಇಲ್ಲಿಗೆ ಬಂದ್ರಿ.
ಹಾಂ ಸರ್, ಹೌದು ಸರ್.
ಇದೇನ್ ಅಡ್ರೆಸ್ ಯಾರು ಹೇಳಿದ್ರ?
ಇಲ್ಲ,
ಇಲ್ಲ ಇಲ್ಲ, ಅಡ್ರೆಸ್ ಏನಿಲ್ಲ.
ಹಾ,
ಆ್ಯಕ್ಚುಲಿ ಮುಂಚೆ ಬಿಡ್ತಾ ಇದ್ರಂತೆ, ಈಗ ಸದ್ಯಕ್ಕೆ ಬಿಡ್ತಿಲ್ಲ. ಆ ಕಡೆ ಗೇಟಿಂದ ಬಿಡ್ತಾ ಇದ್ರು. ಸೊ ಈ ಕಡೆ ಇಲ್ಲೇ ಹೇಳಿದ್ರು ಒಬ್ರು ಯಾರೋ ಇಲ್ಲಿ ಬಂದು ಇಲ್ಲಿ ಇಲ್ಲ ಹೋಗ್ಬೇಕು ಅಂತೇಳಿ. ಸೊ ಅದಕ್ಕೆ ಇಲ್ಲಿ ಬಂದು, ಸೊ ಇಲ್ಲಿ ವಾತಾವರಣ ನೋಡಿ ಹೊಟ್ಟೆ ಹಸಿತಿತ್ತಲ್ಲ, ತಿಂದು ಹೋಗ್ದಲೇ ಬೇಕು ಅದಕ್ಕೆ.
ಹೇಗಿದೆ?
ಚೆನ್ನಾಗಿದೆ ಸರ್ ಮೀನು.
ಚೆನ್ನಾಗಿದೆ.
ಹಾಂ ಚೆನ್ನಾಗಿದೆ.
ಏನ್ ತಗೊಂಡಿದ್ರಿ?
ನಾವು ಜಿಲೇಬಿ ತಗೊಂಡಿದ್ವಿ.
ಜಿಲೇಬಿ.
ಹಾಂ
ಓಕೆ. ಹಾ, ನೀವು ನೀವು ಮನೆಗೆ ಮಾಡ್ತೀರಿ?
ನಾನು ಸೇಮ್ ಜಿಲೇಬಿನೇ ತಗೊಂಡು ಮನೇಲಿ ಮಾಡ್ತೀವಿ.
ಹಾಂ, ಮನೆ ಮಾಡ್ತೀವಿ, ಮನೇಲಿ ಮಾಡ್ತೀವಿ.
ಹಾ, ಮನೇಲಿ ಮಾಡೋದಕ್ಕೆ ನಿಮ್ಗೆ ಏನ್ ಡಿಫ್ರೆನ್ಸ್?
ಅಂದ್ರೆ ಮನೆದು ಮನೆ ಹೋಮ್ ಅದ ಎಂತ ಅಂದ್ರೆ ಕವಾ ಪೌಡರ್ ಮೇನ್ ಮೇನ್ ಏನೇ ಹಾಕ್ತೇವೆ, ಮಸಾಲೆ ರೆಡಿ ಮಾಡ್ಕೊಂಡು ಮಾಡ್ತಾರೆ.
ಮಸಾಲೆ ಪ್ಯಾಕೆಟ್ ನಾವೇ ಅಂಗಡಿಯಿಂದ ತಂದು ಮಾಡ್ತೀವಿ.
ಹಾ ಹಾ,
ಇಲ್ಲಿ ಇವ್ರಿಗೆ ಬೇಕಾಗಿರೋದು ಯಾವುದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ, ಯಾಕೆಂದ್ರೆ ಇವರು ಜಾಸ್ತಿ ಮಾಡ್ತಾರಲ್ಲ, ಸೊ ಹೋಲ್ಸೇಲ್ ಆಗಿ ಮಾಡ್ತಾರೆ.
ಓಕೆ ಓಕೆ.
ಸೊ ಇವರಿಗೆ ಯಾವ್ದು ಬೇಕು ಇಂಗ್ರೀಡಿಯೆಂಟ್ಸ್ ಅವರು ಹಾಕೊಂಡು ಪ್ರಿಪೇರ್ ಮಾಡ್ತಾರೆ. ಬಟ್ ಚೆನ್ನಾಗಿದೆ, ಮಸಾಲೆ
ಸೊ ಮಸಾಲ ಚೆನ್ನಾಗಿದೆ.
ಹ್ಮ್.
ಚೆನ್ನಾಗಿದೆ, ಮೀನು ಚೆನ್ನಾಗಿದೆ.
ಕೇಳಿದೆ ನಾನು ಅಜ್ಜಿ ಮಸಾಲ ಅಂತೆ,
ಹೌದಾ? ಹಂಗಾರೆ ಚೆನ್ನಾಗೇ ಇರುತ್ತೆ ಹಳೆ ಕಾಲದ್ದು.
ಮನೆಯಲ್ಲಿ ಅರ್ದಿರೋ ಅಜ್ಜಿ ಮಸಾಲ.
ಹೌದು,
ಹಾ,
ಅವ್ರು ಅದಕ್ಕೆ ಹೇಳ್ತಿದ್ರು.
ಹಾ
ಆಕ್ಚುಲಿ ಅಂತ ಮಸಾಲ ಕಲಿಬೇಕಲ್ವಾ?
ಹೌದು.
ಹೌದು ಹೌದು.
ಈ ರೆಡಿಮೇಡ್ ಬರ್ತಾವಲ್ಲ
ಅದು ಅಷ್ಟು ಟೇಸ್ಟ್ ಬರಲ್ಲ.
ಇದೆಲ್ಲ ಟೇಸ್ಟ್ ಬರೋ ಸರ್. ಈಗ ಹಳೆ ಕಾಲದಲ್ಲಿ ಅಜ್ಜಿದಿರಾಗ್ಲಿ ಅಮ್ಮದಿರಾಗ್ಲಿ ಮುಂದ್ಗಡೆಯಿಂದ ಹಿಂದ್ಗಡೆಯಿಂದ ಏನು ನಡೆಸ್ಕೊಂಬಂದಿರ್ತಾರಲ್ಲ, ಆ ಟೇಸ್ಟ್ ಚೆಂದಾಗೇ ಇರುತ್ತೆ.
ಅಲ್ವಾ, ನಮಗೆ ಮಾಡಕ್ಕೂ ಟೈಮ್ ಇಲ್ಲ, ತಿನ್ನಕ್ಕೂ ಟೈಮ್ ಇಲ್ಲ, ಒಟ್ಟು ಯಾವ್ದಕ್ಕೂ ಟೈಮ್ ಇಲ್ಲ ನಮಗೆ.
ಹೌದು ಹೌದು. ಬಿಸಿ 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 ಹೊಟ್ಟೆ ತುಂಬಿರ್ ಸಾಕು ಅನ್ನಂಗಿರುತ್ತೆ.
ಹೌದು.
ನೀವೇನ್ ಹೌಸ್ ವೈಫಾ, ಏನ್ ಕೆಲ್ಸ
ಇಲ್ಲ, ನಾನು CA study ಮಾಡ್ತಿದ್ದೀನಿ.
ಸ್ಟಡಿ ಮಾಡ್ತಿದ್ದೀರಿ?
ಹೌದು ಹೌದು.
CA? ಏ ದೊಡ್ಡ ಗುರಿಯಪ್ಪ, ನಿಮ್ ಸಿಕ್ಕಾಪಟ್ಟಿ ಓದ್ಬೇಕು, ಹೆಂಗ್ರಿ ಟೈಮ್ ಮಾಡ್ಕೋತಾ ಇದೀರಾ?
ಇಲ್ಲ, ಮಾಡ್ಕೋತೀನಿ. ಅದಕ್ಕೆ ಅಂತ ಸಪ್ರೇಟ್ ಟೈಮ್ ಎತ್ತಿಡ್ತೀನಿ.
ಹೌದಾ?
ಹಾ,
ಓಕೆ, ಸೂಪರ್, ಒಳ್ಳೇದಾಗ್ಲಿ.
Okay,
thank you.
ಹಾ, Next officer ಆಗೋರು.
thank you sir. ಹೌದು.
ಒಳ್ಳೇದಾಗ್ಲಿ ಸರ್ ನಿಮ್ಮ ಫ್ಯಾಮಿಲಿಗೆ.
Okay sir, thank you, thank you sir, thank you so much.
Thank you sir, thank you.
ಹೆಸರೇನಂತ ಇಟ್ಟಿದ್ದೀರಿ ಹೋಟ್ಲಿಗೆ?
ನಾರಾಯಣ್ ತವಾ ಫಿಶ್ ಲ್ಯಾಂಡ್ ಅಂತ ಸರ್.
ನಾರಾಯಣ್ ತವಾ ಫಿಶ್ ಲ್ಯಾಂಡ್. ಹಾಗಾದ್ರೆ ವೀಕ್ಷಕರ ಹತ್ರ ಕೊನೆ ಕೇಳ್ಕೊಳ್ಳೋದಿದ್ರೆ ಏನ್ ಕೇಳ್ಕೊತೀರಿ?
ಕೇಳ್ಕೊಳ್ಳೋದಿದ್ರೆ ಬನ್ನಿ, ಎಲ್ಲಿಂದಾದ್ರೂ ಎಲ್ಲ ಕಡೆ ಬರ್ತಾರೆ, ಬನ್ನಿ ನೋಡಿ, ಇಲ್ಲಿ ವಾತಾವರಣ ನೋಡಿ, ನಮ್ಮ ಅಂಗಡಿಗೆ ಬಂದು ಒಂದ್ಸಲಿ ಮೀನು ತಿಂದು ನೋಡಿ, ಟೇಸ್ಟ್ ನೋಡಿ, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ನಾವು ರೆಗ್ಯುಲರ್ ಆಗಲಿ ಸರ್, ಹೊಸಬ್ರಾಗ್ಲಿ, ಹೇಳೋದೆ ಒಂದು ಮಾತು, ಒಂದು ಮೀನು ಹಾಕ್ಸ್ಕೊಂಡು ಟೇಸ್ಟ್ ಮಾಡಿ, ಇಷ್ಟ ಆಯ್ತಾ ಹಾಕ್ಸ್ಕೊಳ್ರಿ, ಇಲ್ವಾ ಕಾಸು ಕೊಡ್ಬೇಕು ಅಷ್ಟೇ ಹೇಳೋದು ಸರ್ ನಾವು.
ಕಾಸು ಕೊಡಬೇಡಿ.
ಓ ಹೌದಾ?
ಅಷ್ಟೇ ಸರ್,
ಟೇಸ್ಟ್ ಇತ್ತು ಅಂದರೆ ಕೊಡಿ ಸರ್, ಇಲ್ಲಾಂದ್ರೆ ಬೇಡ
ಹಾ, ಇಲ್ಲ ಅಂದ್ರೆ ಬೇಡ,
ಇಲ್ಲಾಂದ್ರೆ ಬೇಡ.
ಬೇಡ ಬೇಡ.
Open challenge.
Open challenge sir.
ಏಯ್ ಅದ್ಭುತ ನಿಮ್ದು.
ಫಸ್ಟ್ ಹೇಳ್ತೀವಿ, ಒಂದು ಮೀನು ಹಾಕ್ಸ್ಕೊಳ್ರಿ, ಒಂದು ಮೀನು ಹಾಕ್ಸ್ಕೊಂಡು ಟೇಸ್ಟ್ ಮಾಡಿ, ಅದು ನಿಮ್ಗೆ ಓಕೆ ಆಯ್ತಾ ಕಾಸು ಕೊಡಿ, ಎಕ್ಸ್ಟ್ರಾ ಮೀನು ಬೇಕಾದ್ರೆ ಹೇಳ್ರಿ ಹಾಕ್ಸೋಣ, ಕೊಡೋಣ.
ಹಾ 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 ಹಾ
ಅಕಸ್ಮಾತ್ ಒಂದು ಮೀನು ಡ್ರಾಪ್ ಹೊಡಿತಾ
ಆರ್ಡ್ರನು ಮಾಡ್ತಾರೆ ಸರ್.
ಹಾ ಹಾ.
ಬರ್ತಡೇ ಏನಾದರೂ ಸ್ಪೆಷಲ್ ಏನಾದರೂ ಇದ್ದರೆ ಆರ್ಡ್ರ್ ಮಾಡ್ತಾರೆ.
ನೀವು ಒಂದು ಮೀನು ಕೊಡಬೇಡಿ ಅಂತ ಅವ್ರು ಕಾಸೇ ಬೇಡ ಅಂತ ಹೇಳ್ಬಿಡ್ತೀವಿ.
ಚಿಕನ್ನು ಮಟನ್ನು ಎಲ್ಲ ಇದ್ರ ಮೇಲೆ.
ಓ, ನೀವು ಆರ್ಡರ್ ಕೊಟ್ಟರು ಮಾಡ್ಕೊಡ್ತೀರಾ?
ಹೌದು ಸರ್.
ಮುಂಚೆನೆ ನಾವು ಹೇಳ್ಬೇಕು ಇಲ್ಲಿ ಬರೋದ್.
ನಾಳೆ ಇವತ್ತು ಬರ್ತಾ ಇದ್ದೀರಾ ಅಂದರೆ ನಿನ್ನೆ ಒಂದು ಫೋನ್ ಮಾಡಿಬಿಟ್ಟು ಸಾಕು, ಅಡ್ವಾನ್ಸ್ ಏನು ಪೇ ಮಾಡೋಂಗಿಲ್ಲ.
ಮೀನುಳಿ ಮುದ್ದೆ ಊಟ ಅಡ್ವಾನ್ಸ್ ಏನು ಇಸ್ಕೊಳ್ಳಲ್ಲ ಸರ್.
ಹೌದಾ? ಹಾ.
ಬರ್ತೀರಂತ ಒಂದು ಗ್ಯಾರಂಟಿ ಕೊಟ್ಟರೆ ಸಾಕು.
ಗ್ಯಾರಂಟಿ ಬರಲೇಬೇಕು ಸರ್.
ಮೀನುಳಿ ಮುದ್ದೆ ಊಟ, ರೈಸು, ಆಮೇಲೆ ಎಲ್ಲ ಪ್ರತಿಯೊಂದೂ ಮಟನಿಂದ ಚಿಕನಿಂದ, ಚಿಕನ್ ತವಾ ಫ್ರೈ ಮಾಡ್ಕೊಡ್ತೀವಿ,
ಹಂಗಾದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ನಿಮ್ಮ ನಂಬರ್ ಹೇಳಿ ಸರ್.
ಸರ್ ನನ್ನ ನಂಬರು 9535173264 ಇದು ನಂದು. ನನ್ನ ತಮ್ಮ ರೆಗ್ಯುಲರ್ ಆಗಿರ್ತಾನೆ ಸರ್.
ಅದು ಗೊತ್ತೇ ಆಗ್ಲಿಲ್ಲ, ಕರೆಕ್ಟಾಗಿ ಹೇಳಿ
9535173264 ಇದು ನನ್ನ ನಂಬರು.
ನಿಮ್ಮ ನಂಬರು, ಹೆಸರು ಹೇಳಿ.
ಪ್ರಸನ್ನ ಅಂತ.
ಹಾ
ನನ್ನ ತಮ್ಮ ಗಂಗಾ ಅಂತ, ಅದು 7022659551 ಸರ್.
ಹಾ ಹಾ.
ಇದು ನನ್ನ ತಮ್ಮಂದು.
ಹೌದಾ? ಅದಕ್ಕೆ ಫೋನ್ ಮಾಡಿ ಮುಂಚೆ ಬರೋದಿದ್ರೆ ಫಿಶ್ ಊಟ ಆದರೂ ಹೇಳ್ಬೋದು, ಇಲ್ಲ ಚಿಕನ್.
ಹೌದು ಸರ್, ಮುದ್ದೆ ಊಟ ಇರುತ್ತೆ ಸರ್.
ಹ್ಮ್ ಹ್ಮ್
ಮುದ್ದೆ ಊಟ 150 ರೂಪಾಯಿ. 2 ಫಿಶ್ ಕೊಡ್ತೀನಿ, ತವಾ ಫಿಶ್ ಒಂದು ಕೊಡ್ತೀನಿ, ಮತ್ತು ಫಿಶ್ ಸಾಂಬಾರಲ್ಲಿ ಒಂದು ಬರೋ ಫಿಶ್ ಕೊಡ್ತೀನಿ, ಒಂದು ಮುದ್ದೆ, unlimited rice sir.
ಹ್ಮ್ ಹ್ಮ್ Unlimited rice.
Rice ಎಷ್ಟಾದ್ರೂ ತಿನ್ಬೋದು.
unlimited rice.
ಓಕೆ,
150 ರೂಪಾಯಿ ಸರ್.
ಸೂಪರ್.
ಒಂದು ತವಾ ಮೀನು ಕೊಡ್ತೀನಿ, ಒಂದು ಸಾಂಬಾರು ಮೀನು ಕೊಡ್ತೀನಿ, ಸಾಂಬಾರು ಹುಳಿ ಕೊಡ್ತೀನಿ, ಒಂದು ಮುದ್ದೆ, ಅನ್ಲಿಮಿಟೆಡ್ ರೈಸ್.
ಎಲ್ಲಿ ಇಲ್ಲೇ ಊಟ ಮಾಡೋದಕ್ಕೆ ಅವ್ರಿಗೆ ವ್ಯವಸ್ಥೆ ಇದೆಯಾ?
ವ್ಯವಸ್ಥೆ ಮಾಡ್ಕೊಡ್ತೀನಿ.
ವ್ಯವಸ್ಥೆ ಮಾಡ್ಕೊಡ್ತೀವಿ ಸರ್, ಎಲ್ಲ ಮಾಡ್ಕೊಡ್ತೀವಿ,
ಎಲ್ಲಾದರೂ ಆರಾಮಾಗಿ ತಣ್ಣಗಿರೋ ಜಾಗದಲ್ಲಿ ಕುತ್ಕೊಂಡಾದ್ರೂ ವ್ಯವಸ್ಥೆ ಮಾಡ್ಕೊಡ್ತೀನಿ.
ಅಲ್ಲೇ ಹೋಗಿ ಸರ್ವ್ ಮಾಡ್ತೀರಿ?
ಅಲ್ಲೇ ಎಲ್ಲ ಫ್ರೀ ಸರ್ವಿಸ್ ಸರ್.
ಅಲ್ಲೇ ಕೊಡ್ತೀವಿ ಸರ್.
ಎಷ್ಟು ದೂರ ಆದ್ರೂ ಕುತ್ಕೊಳ್ಳಿ, ಫ್ರೀ ಸರ್ವಿಸ್.
ಸೂಪರ್.
ನಾವು ಅವ್ರ ಹತ್ರ ಟಿಪ್ಸ್ ಕೊಡಿ, ನಾವು ಅಲ್ಲಿ ಗಂಟ ಬಂದಿದ್ದೋ ಇಲ್ಲಿ ಗಂಟ ಬಂದಿದ್ದೀವಿ, ಅವ್ರ ಪ್ರೀತಿ ಇದ್ರೆ ಕೊಡ್ಬೋದು ಸರ್.
ಅವ್ರ ಪ್ರೀತಿ ಇದ್ರೆ ಕೊಡ್ಬೋದು ಸರ್, ಇಲ್ಲಾಂದ್ರೆ ನಾವಾಗ ನಾವೇನು ಕೇಳಲ್ಲ.
ನಾವಂತೂ ನಾವು ಇಲ್ಲ ಅಲ್ಲಿ ಗಂಟ ನಡ್ಕೊ ಬಂದಿದ್ದೀವಿ, ಕಾಸು ಕೊಡಿ ನಮಗೆ ಅಂತ ನಾವು ಯಾವುದು ಕೇಳಲ್ಲ. ನಾವೇನು ಮಾಡ್ಕೊಡಿದ್ವಿ ಅದು ಕೊಟ್ಟರೆ ಸರ್, ಅದು ತಿಂದಿದ್ದು ಖುಷಿ ಸರ್ ನಮಗೆ, ಚೆನ್ನಾಗಿತ್ತು ಅಂತ ಹೇಳ್ತಾರಲ್ಲ, ಅದೊಂದು ಖುಷಿ ಸರ್ ನಮಗೆ.
ನಾವ್ ನೆಕ್ಸ್ಟ್ ಟೈಮ್ ಬರ್ತಾರಲ್ಲ ಸರ್, ಅದೇ ನಮಗ್ ಟಿಪ್ಸು.
ಹಾ, ಅದೇ ನಿಮ್ ಟಿಪ್ಸ್.
ನೆಕ್ಸ್ಟ್ ಟೈಮ್ ಬರ್ತಾರಲ್ಲ ಅದೇ ಟಿಪ್ಸು.
ಏ ಸೂಪರ್. ಏ ನಿಮ್ಮಿಬ್ರು ಅಣ್ಣ ತಮ್ಮ ಬಹಳ ಖುಷಿ ಆಯ್ತು ನನಗೆ ಮಾತಾಡಿಸಿ.
ಹಾಂ ಸರ್,
ಹಾ, ಗ್ರಾಹಕರ ಸೇವೆ ಮನೋಭಾವನೆ ಇದೆಯಲ್ಲ, ಅದು ಇಂಪಾರ್ಟೆಂಟ್.
ಇರಲಿ.
ಹಾ
ಹೌದು, ಅವರಿಂದನೇ ಅಲ್ವಾ ಸರ್ ನಾವೀಗ ತುಂಬ್ತಾ ಇರೋದು, ಹೊಟ್ಟೆ ತುಂಬ್ತಾ ಇರೋದು.
ಅವರಿಂದನೇ ಸರ್ ನಮ್ಮ ಜೀವನ ನಡೆಯೋದು.
ನಾವು ಅಂತಲ್ಲ ಸರ್, ಬೀದಿ ಬದಿ ವ್ಯಾಪಾರಿಗಳು ಪೂರ್ತಿ ಅವರಿಂದನೇ ತುಂಬ್ತಾ ಇರೋದು ಹೊಟ್ಟೆ.
ಹಾ,
ಅವ್ರದ್ದು ಮನೆ, ಅವ್ರ ಸಂಸಾರ ನಡೀತಾ ಇರೋದೇ ಅವರಿಂದ.
ಹಾಗಾದ್ರೆ ನೆಕ್ಸ್ಟ್ ಅಜ್ಜಿದು ರೆಸಿಪಿ ತೋರಿಸ್ರಿ.
ಸರ್ ಖಂಡಿತ ತೋರಿಸ್ತೀನಿ ಬನ್ನಿ ಸರ್.
ಅಜ್ಜಿ ಮನೆಗೆ ಬರ್ತೀನಿ. ಖುಷಿ ಆಯ್ತು ನಿಮ್ಮನ್ನ ಮಾತಾಡ್ಸಿ ಬ್ರದರ್, ಬಹಳ ಖುಷಿ ಆಯ್ತು.
ಹಾಂ ಸರ್, ತುಂಬ
Okay, thank you, thank you very much, thank you sir, thank you.
thank you sir, thank you.
Okay ಗೆಳೆಯರೇ, ಮಂಚಿನ ಬೆಲೆ ಕತೆ ಕೇಳ್ತಾ ಇದ್ರಿ. ಇಬ್ರು ಬ್ರದರ್ಸು. ನೋಡ್ರಿ, ಅಜ್ಜಿ ಮಾಡಿದ್ದೇನಿತ್ತಲ್ಲ ಪದಾರ್ಥ, ಅದು ಇವತ್ತು ಅವ್ರನ್ನ ಕಾಪಾಡ್ತಾ ಇದೆ. ಅದಕ್ಕೆ ಹಳೆಯ ಅಡಿಗೆಗಳು ಯಾವಾಗ್ಲೂ ಶ್ರೇಷ್ಠ ಅಂತ ಹೇಳ್ತಿರೋದು. ಮೀನು ಮುಖ್ಯ ಅಲ್ಲ, ಮೀನಿಗೆ ಹಾಕೋ ಮಸಾಲ ಇದೆಯಲ್ಲ ಅದು ಬಹಳ ಇಂಪಾರ್ಟೆಂಟು. ಹಾಗಾಗಿ ಆ ಅಜ್ಜಿ ಇದ್ರ ಹಿಂದೆ ಇದ್ದಾರೆ, ಅವ್ರ ಕೈ ರುಚಿ ಇದೆ ಅನ್ನೋದಕ್ಕೆ ಎರಡು ಮಾತಿಲ್ಲ. ಸಾಧ್ಯ ಆದ್ರೆ ನೆಕ್ಸ್ಟ್ ಇನ್ನೊಂದ್ಸರಿ ಅಜ್ಜಿನ ಮಾತಾಡಿಸ್ತೀನಿ, ಅದ್ರ ಮಸಾಲ ಕೂಡ ಹೇಗೆ ಹರಿತಾರೆ ಅನ್ನೋದನ್ನ ತೋರಿಸ್ತೀನಿ ನಿಮಗೆ. ಯಾಕಂದ್ರೆ ಎಲ್ಲರೂ ಹಾಡಿ ಹೊಗಳ್ತಾ ಇದ್ರಪ್ಪ ಇಲ್ಲಿ, ಟೇಸ್ಟ್ ಅದ್ಭುತವಾಗಿತ್ತಂತ. ಅದಕ್ಕೂ ನನಗೂ ಕುತೂಹಲ ಇದೆ. ಬನ್ನಿ, ಯಾವಾಗಲಾದ್ರೂ ಮಂಚಿನ ಮೇಲೆ ಬಂದಾಗ ಇವ್ರದೇ ಫಸ್ಟ್ ಅಂಗಡಿ ಅಂತ ಹೇಳ್ತಾ ಇದ್ರು. ನಾರಾಯಣ್ ತವಾ ಫಿಶ್ ಫ್ರೈ ಮೇಲೆ ಒಂದು ಕನ್ನಡದ ಧ್ವಜ ಇದೆ, ನಿಮ್ಮನ್ನು ಕೈ ಬೀಸಿ ಕರೆಯುತ್ತೆ, ಹಾಗಾಗಿ ಗುರ್ತಾಗುತ್ತೆ ಆ ಅಂಗಡಿ. ಅಲ್ಲಿ ಬಂದು ನೀವು ಬೆಳಿಗ್ಗೆ ಶುರು ಆದ್ರೆ ಸಾಯಂಕಾಲವರೆಗೆ ಇರುತ್ತೆ. ಗುರುವಾರ ಮಾತ್ರ ನೋಡ್ಕೊಂಡು ಬನ್ನಿ, ಇರೋದಿಲ್ಲ. ಕೆಲವು ಅಂಗಡಿ ಮಾತ್ರ ಇರುತ್ತೆ. ಇಲ್ಲಿ ಎಲ್ಲ ಕಡೆ ಫಿಶ್ ಸಿಗುತ್ತೆ ನಿಮ್ಗೆ ದಾರಿ ಉದ್ದಕ್ಕೂ. ಬಟ್ ಇಲ್ಲಿ ಬಂದ್ಬಿಡಿ ಈ ಸ್ಟೇಜ್ಗೆ, ಇಲ್ಲಿ ಪಾರ್ಕ್ ಗೀರ್ಕ್ ಮಾಡೋದಕ್ಕೂ ಜಾಗ ಇದೆ. ಆಮೇಲೆ ಒಳ್ಳೆ ಫಿಶ್ ತಿಂದು ಹೋಗ್ಬೋದು ನೀವು ಇಲ್ಲಿ. ಆಮೇಲೆ ವೈಟ್ ರೈಸ್ ಗೀಸು ಸಿಗುತ್ತಂತೆ, ಯಾರಿಗಾದ್ರೂ ನಾನ್ ವೆಜ್ ಅಲ್ದವ್ರು ಬಂದ್ರು, ವೆಜ್ಜಿನವ್ರು ಬಂದ್ರೆ ಅದು ಸಿಗುತ್ತೆ, ಏನ್ ಭಯ ಬೇಡ, ಬಂದು ಇಲ್ಲಿ ಸವಿರಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.